Swamiye Saranam Ayyappa. ಎಲ್ಲ ಭಕ್ತಾದಿಗಳಲ್ಲಿ ವಿನಂತಿ, ಯಾರು ಕೂಡ ಹೋಗೋಂಥವ್ರು ಮಣಿಕಂಠ ಸ್ವಾಮಿನ, ಚಿಕ್ಕ ಚಿಕ್ಕ ಮಣಿಕಂಠ ಸ್ವಾಮಿನ ಮತ್ತು ಮಹಿಳೆ ಸ್ವಾಮಿಗಳನ್ನ ಆದಷ್ಟು ಹೋಗದೇ ಇರೋದು ಒಳ್ಳೆಯದು, ಉತ್ತಮ ಅನಿಸುತ್ತೆ ಸ್ವಾಮಿ. ಯಾಕೆ ಮಾತು ಹೇಳ್ತೀನಿ ಅಂದರೆ, ಖಂಡಿತ ಅಲ್ಲಿ ನಡೆದಂಥ ಒಂದು ಲೈವು ದರ್ಶನಗಳು, ಅಲ್ಲಿ ನೋಡಿದಂಥ ಒಂದು ಘಟನೆಗಳು ಪ್ರತಿಯೊಂದು ಕೂಡ ನಿಜವಾಗ್ಲೂ ತುಂಬ ಬೇಜಾರಾಗಂಥ ಕ್ಷಣಗಳು ಇದೆ. ಕೊನೆಯಲ್ಲಿ ನಮಗೆ ದರ್ಶನ ಸಿಕ್ತಲ್ಲ ಅನ್ನೋ ಒಂದು ಖುಷಿಯ ಸಂಗತಿಯೂ ಇದೆ. ಹಾಗಾಗಿ ಎರಡೂ ಕೂಡ ನಿಮಗೆ ವಿವರಿಸ್ತೀನಿ. ಹಾಗಾಗಿ ಯಾರೇ ಆಗಲಿ ಇವಾಗ ಹೋಗ್ತಾ ಇದ್ರಂದರೆ ಆ ರಿಸ್ಕ್ ತಗೊಳ್ಳದೇ ಇರೋದು ಒಳ್ಳೆಯದು. ಯಾಕೆಂದರೆ ಆ ಕ್ರೌಡು ಸುಮಾರು 17 ವರ್ಷದಿಂದ ನಮ್ಮ ಗುರುಸ್ವಾಮಿ ಹೇಳ್ತಾಯಿದ್ರು, 17 ವರ್ಷದಿಂದ ಬರ್ತಾಯಿದ್ದಾರೆ ಶ್ರೀಕಂಠ ಸ್ವಾಮಿ ಹೇಳ್ತಾಯಿದ್ರು, 17 ವರ್ಷದಿಂದ ಈ ಥರ ಕ್ಯೂ ನಾನು ಎಲ್ಲೂ ನೋಡಿರಲ್ಲ, ಈ ವರ್ಷ ಅಂತೂ ಹೆವಿ ಕ್ಯೂ ಇದೆ ಅಂತ. ಈಗ ನೋಡಿ, ನೀವು ನೋಡ್ತಾ ಇದ್ದೀರಾ, ಇದು ಎಲ್ಲಿ ಪ್ಲೇಸು ಅಂದರೆ ಪಂಪ ನದಿನಲ್ಲಿ ಯಾವ ರೀತಿ ಜಾಮ್ ಪ್ಯಾಕ್ ಆಗಿದೆ ನೋಡಿ ಸ್ವಾಮಿ. ಯಾಕೆಂದರೆ ಚಿಕ್ಕ ಮಕ್ಕಳುಗಳು ಬಂದು ಮಣಿಕಂಠ ಸ್ವಾಮಿ ಕರ್ಕೊಂಡು ಹೋಗ್ಬೇಕು ಅಂದ್ಬಿಟ್ಟು ತುಂಬ ಜನ ಬಂದಿದ್ದರು ಆಸೆಯಿಂದ. ಯಾಕೆಂದರೆ ಶ್ರದ್ಧಾ ಭಕ್ತಿಯಿಂದ ಮಾಲೆ ಹಾಕ್ಸ್ಕೊಂಡು ವ್ರತ ಮಾಡಿ ಎಲ್ಲ ಪ್ರತಿಯೊಂದು ಕೂಡ ಸಿದ್ಧತೆಗಳು ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗಿ ಬರಬೇಕು ಅಂತ ಬರ್ತೀವಿ. ಅಲ್ಲಿ ಬಂದು ಹೋದಂಥ ಸಮಯದಲ್ಲಿ ನಮಗೆ ದರ್ಶನ ಆಗಿ ಎಲ್ಲ ಆರಾಮಾಗಿ ಹೋಗಿ ಬಂದರೆ ಏನು ಸಮಸ್ಯೆ ಅಂತ ಅನಿಸಲ್ಲ. ದರ್ಶನಗಳು ಆಗದೆ ಹಾಗೇ ಬರೋ ಥರ ಆದಾಗ ಅಥವಾ ಅಲ್ಲಿ ಏನಾದ್ರು ಸಮಸ್ಯೆಗಳಾದಾಗ ತುಂಬಾ ಬೇಜಾರಾಗುತ್ತೆ ಸ್ವಾಮಿ. ಅದಕ್ಕೋಸ್ಕರ ಈ ಮಾತು ಹೇಳಿದೆ ಸ್ವಾಮಿ. ದರ್ಶನಕ್ಕೆ ಹೊರಟ್ವಿ. 17ನೇ ತಾರೀಕು ನೈಟು 9 ಗಂಟೆಗೆ ನಾವು ಪಂಪೆಯಿಂದ ಹೊರಟ್ವಿ ಸ್ವಾಮಿ. ಅಲ್ಲಿಂದ ಸ್ಟಾರ್ಟ್ ಆದಂಥ ಕ್ಯೂವು ಫುಲ್ಲು ನಿಮಗೆ ಮೇಲ್ಗಡೆ ಏನು ದೇವಸ್ಥಾನ ಇದೆ ಅಲ್ಲಿವರೆಗೂ ಕಂಟಿನ್ಯೂ ಇದೆ ಸ್ವಾಮಿ. ನೀವು ನೋಡಿ, ನೋಡ್ತಾ ಇದ್ದೀರಾ ಯಾವ ಥರ ನಿಮಗೆ ಜಾಮ್ ಪ್ಯಾಕ್ ಆಗಿದೆ ಅಂತ. ಆ ಮಟ್ಟಕ್ಕೆ ರಶ್ ಇದೆ. ಇಡೀ ರಾತ್ರಿ ಎಲ್ಲ ಕೂಡ ನಾವು ಕ್ಯೂವಲ್ಲಿ ನಿಂತಿದ್ದೀವಿ. ದೇವಸ್ಥಾನ ಕ್ಲೋಸ್ ಆಯಿತು. ನೈಟ್ 9 ಗಂಟೆಗೆ ಹೊರಟಿ ಇಡೀ ರಾತ್ರಿ ಎಲ್ಲ ಕ್ಯೂವಲ್ಲಿ ನಿಂತಿದ್ದೀವಿ. ಮಳೆ ಬೇರೆ ಇದೆ ಲೈಟಾಗಿ. ಎಲ್ಲರೂ ಕೂಡ ಶೆಡ್ ಒಳಗಡೆ ಜಾಮ್ ಆಗಿದ್ದಾರೆ. ಎಲ್ಲೂ ಹೋಗ್ಲಿಕ್ಕೆ ಜಾಗ ಇಲ್ಲ, ಹೋಗೋಕೆ ಜಾಗ ಇಲ್ಲ, ಬರೋಕ್ಕೆ ಜಾಗ ಇಲ್ಲ. ಇಳಿಯಂಥ ಒಂದು ಭಕ್ತಾದಿಗಳು ಕೂಡ ಜಾಗ ಕೊಡ್ತಾಯಿಲ್ಲ ನೋಡಿ. ಎಲ್ಲ ನಿಂತಿರೋಂಥದ್ದು ಇಡೀ ರಾತ್ರಿ ಎಲ್ಲ ಇದೇ ಥರನೇ ಕಳೆದಿರೋಂಥದ್ದು. ಅದಾದ ನಂತರ 2:45 3 ಗಂಟೆಗೆ ದೇವಸ್ಥಾನ ಓಪನ್ ಆದಾಗ ಆಗ ಒಂದು ಸ್ವಲ್ಪ ಕ್ಯೂ ಎಲ್ಲ ಒಂದು ಸ್ವಲ್ಪ ಮುಂದಕ್ಕೆ ಮೂವ್ ಆಗಿದೆ. ಅಲ್ಲಿವರೆಗೂ ಮೂವ್ನೇ ಆಗಿಲ್ಲ. ಊಟ ತಿಂಡಿ ಮಾಡಲಿಕ್ಕೂ ಕೂಡ ನಿಮ್ಗೆ ಅವಕಾಶ ಇಲ್ಲ, ಹೋಗೋಕ್ಕೆ ಜಾಗ ಇಲ್ಲ ಅಂದರೆ ಮತ್ತೆ ಏನು ಮಾಡೋಕ್ಕಾಗುತ್ತೆ, ಆ ಥರ ಇದೆ. ಫುಲ್ ಹೆವಿ ಕ್ರೌಡು ಅಂದರೆ ಹೆವಿ ಕ್ರೌಡ್ ಇದೆ ಸ್ವಾಮಿ. ಅಂಥ ಟೈಮಲ್ಲಿ ನಾವು ಮಕ್ಕಳು ಕರ್ಕೊಂಡು ಹೋಗಿದ್ದೀವಿ ಅಂದರೆ ಅವ್ರಿಗೆ ಮಕ್ಕಳುಗಳಿಗೆ ಊಟ ತಿಂಡಿ ಏನೂ ಕೊಡ್ಸೋಕ್ಕಾಗಲ್ಲ, ಅವ್ರು ನೀರು ಕೇಳಿದ್ರು ಕೂಡ ಕೊಡ್ಸೋಕ್ಕಾಗಲ್ಲ. ಆ ಪರಿಸ್ಥಿತಿನಲ್ಲಿ ನಾವು ಹೋಗಿ ಬರೋದು ಅಂದರೆ ಅರೆ ಸಾಹಸ ಅಂತಲೇ ಹೇಳ್ಬೋದು. ಹಾಗಾಗಿ ಫ್ರೀ ಇದೆ ಅಂದರೆ ತೊಂದರೆ ಇಲ್ಲ. ಎಲ್ಲರೂ ಕೂಡ ಮಣಿಕಂಠ ಸ್ವಾಮಿ ಕರ್ಕೊಂಡೋಗಿ ದರ್ಶನ ಮಾಡಬೇಕು ಅಂತ ಪ್ರತಿಯೊಬ್ಬರಿಗೂ ಆಸೆ ಇರುತ್ತೆ. ಯಾಕೆಂದರೆ ನಾವು ಮಕ್ಕಳೇ ದೇವ್ರು ಅಂತೀವಿ.
ಅಲ್ಲಿ ಕೆಲವೊಂದು ಇನ್ಸಿಡೆಂಟು ನಡೆದಿರೋಂಥದ್ದು ನಮ್ಮ ಕಣ್ಣು ಮುಂದೆಯೇ ಅವತ್ತು 4 ಜನ ಸಾವಾಗಿದೆ ಸ್ವಾಮಿ, ಕಾಲು ತುಳಿತದಿಂದ, ಮಗು, ದೊಡ್ಡವರೆಲ್ಲ. ಹಾಗಾಗಿ ಈ ಒಂದು ಘಟನೆ ನಿಜವಾಗ್ಲೂ ಯಾರ ಲೈಫಲ್ಲೂ ಕೂಡ ಆಗೋದು ಬೇಡ. ಯಾಕೆಂದರೆ ದೇವಸ್ಥಾನಕ್ಕೆ ಅಂತ ಹೋಗಿ ನಾವು ಈ ಒಂದು ಸಿಚುವೇಶನ್ ಇದೆಯಲ್ಲ, ಕಣ್ಮುಂದೆ ನೋಡಿರೋಂಥದ್ದು, ಯಾಕೆಂದರೆ ಒಂದು ತೀರ್ಕೊಂಡಿರೋಂಥದ್ದನ್ನ ಆ ಒಂದೆಲ್ಲ ನೋಡಿ ನಾನು ಈ ಮಾತನ್ನ ಹೇಳ್ತಾ ಇದ್ದೀನಿ. ಹಾಗಾಗಿ ಏನಾದ್ರು ತಪ್ಪಿದರೆ ದಯವಿಟ್ಟು ಕ್ಷಮೆ ಇರಲಿ ಸ್ವಾಮಿ. ನೋಡಿ ಎಲ್ಲ ಕೂಡ ಕ್ಯೂ ಅಲ್ಲಿ ಹೆಂಗೆ ವೆಯ್ಟ್ ಮಾಡ್ತಾಯಿದೆ ಅಂತ. ಯಾಕೆಂದರೆ ಇಡೀ ರಾತ್ರಿ ಎಲ್ಲ ಕಳೆದಿರೋಂಥದ್ದು, ಕಾಲು ನೋವಿದೆ, ಸುಸ್ತಾಗ್ತಾಯಿದೆ, ಊಟ ಇಲ್ಲ, ತಿಂಡಿ ಇಲ್ಲ, ನೀರು ಕುಡಿಬೇಕಾದ್ರೆ ನೀರು ಕುಡಿಯೋಕ್ಕಾಗ್ತಾಯಿಲ್ಲ, ಓಕೆನಾ? ಈ ಥರ ಕಂಡೀಷನಲ್ಲಿ ಫುಲ್ ಕ್ಯೂ ಅಲ್ಲಿ ನಿಂತಿದ್ದೀವಿ. ವಾಪಸ್ ಹೋಗ್ತೀವಿ ಅಂದರೂ ಕೂಡ ಹೋಗೋಕ್ಕಾಯ್ತಿಲ್ಲ. ಮೇಲ್ಗಡೆ ಹೋಗೋಕ್ಕಷ್ಟೇ ಆಪ್ಷನ್ ಇದೆ, ಹಿಂದೆ ಹೋಗ್ತೀವಿ ಅಂದರೆ ಜಾಗನೇ ಇಲ್ಲ ನಮಗೆ. ಆ ಥರ ಫುಲ್ ಜಾಮ್ ಪ್ಯಾಕ್ ಆಗಿದೆ. ಬೆಳಿಗ್ಗೆ ಜಾವ ಒಂದು 2:45 3 ಗಂಟೆಗೆ ಕ್ಯೂ ಮೂವ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಒಂದು ಸ್ಟೆಪ್ ಎರಡು ಸ್ಟೆಪ್ ಇಡ್ತಿದ್ದಾಗೆ ಮತ್ತೆ ಲಾಕ್ ಆಗುತ್ತೆ. ಹೋಲಿ ಸಾಕಾಗಿದೆ, ಕುತ್ಕೊಂಡು ಒಂದು ಸ್ವಲ್ಪ ರೆಸ್ಟ್ ಮಾಡೋಣ ಅಂದರೆ ಯಾವಾಗ ಕ್ಯೂ ಓಪನ್ ಆಗುತ್ತೆ ಸಡನ್ಲಿ ನುಗ್ಗಿಬಿಡ್ತಾರೆ. ಸಡನ್ಲಿ ಎಲ್ಲರೂ ಹೋಗ್ಬೇಕು, ಬೇಗ ಹೋಗ್ಬೇಕು, ಮುಂದೆ ಹೋಗ್ಬೇಕು ಅಂತ ನುಗ್ತಾರೆ. ತಕ್ಷಣ ಎದ್ದು ನಿಂತ್ಕೋಬೇಕು ಕೂತಿರೋಂಥವ್ರು. ಕೂತಿರೋರು ಏನಾರು ಎದ್ದಿಲ್ಲ ಅಂದರೆ ಕಾಲು ತುಳಿತು ಸಿಕ್ಬಿಡ್ತಾರೆ. ಅಷ್ಟು ಒಂದು ಕ್ರಿಟಿಕಲ್ ಸಿಚುವೇಶನು. ಹಾಗಾಗಿ ಹೋಗೋಂಥವ್ರು ತುಂಬ ಕೇರ್ಫುಲ್ಲಾಗಿ ಹೋಗಿದ್ದು ಬನ್ನಿ. ಆದಷ್ಟು ಮಕ್ಕಳು ಸ್ವಾಮಿನ ಕರ್ಕೊಂಡು ಹೋಗದಿರೋದು ಸೇಫು. ಯಾಕೆಂದರೆ ಸ್ವಲ್ಪ ದೊಡ್ಡವರಾದ್ಮೇಲೆ ಹೋಗ್ಬೋದು, ತೊಂದರೆ ಇಲ್ಲ. ದೊಡ್ಡವರಾದರೆ ಹೇಗೋ ಬ್ಯಾಲೆನ್ಸ್ ಮಾಡಿಕೊಂಡು ಒಂದು ದಿವಸ ಲೇಟಾಗಲಿ ಎರಡು ದಿವಸ ಲೇಟಾಗಲಿ ದರ್ಶನ ಮಾಡ್ಕೊಂಡು ಬರ್ಬೋದು, ತೊಂದರೆ ಇಲ್ಲ. ಏನಾಗಿದೆ ಸಮಸ್ಯೆ ಅಂದರೆ ಆನ್ಲೈನಲ್ಲಿ ಕೆಲವರಷ್ಟೇ ಟಿಕೆಟ್ ಸಿಗ್ತಾಯಿದೆ, ಮತ್ತು ಆಫ್ಲೈನಲ್ಲಿ ಡೈರೆಕ್ಟ್ ಹೋದವರು ಕೂಡ ಟಿಕೆಟ್ ಕೊಡ್ತಾಯಿದ್ದಾರೆ. ಎಲ್ಲರನ್ನೂ ಕೂಡ ರಿಸೀವ್ ಮಾಡ್ತಾ ಇರೋದ್ರಿಂದ ಈ ಸಮಸ್ಯೆ ಆಗಿದೆ. ಗೌರ್ಮೆಂಟ್ ಇದಕ್ಕೆ ಸ್ಟ್ರಿಕ್ಟ್ ಕ್ರಮ ತಗೊಂಡು ಓನ್ಲಿ ಆನ್ಲೈನ್ ಬುಕ್ಕಿಂಗ್ ಅಷ್ಟೇ ನಾವು ತೊಗೊತೀವಿ, ಅಲ್ಲೂ ಆಫ್ಲೈನವ್ರು ಬಂದರೆ ನಾವು ತೊಗೊಳ್ಳಲ್ಲ ಅಂತ ಹೇಳಿದ್ರೆ ಆವಾಗ ಎಲ್ಲ ರೀತಿ ಸಮಸ್ಯೆ ಆಗಲ್ಲ. ನೋಡಿ ಸ್ವಾಮಿ, ಇದು ನಿಮಗೆ ಪಡಿ ಹತ್ಬೇಕಾದ್ರೆ ಆಗಿರೋಂಥ ಒಂದು ಜಾಮು. ಇಲ್ಲಿ ನಮ್ಮ ಕಣ್ಮುಂದೆನೇ ಒಂದು ಮಗು ಪಡಿ ಹತ್ಬೇಕಾದ್ರೆ ಅನ್ಕಾನ್ಸಿಯಸ್ ಆಗೋಯ್ತು. ಅದೇನಾಯಿತು ಆಮೇಲೆ ಅಂತ ಗೊತ್ತಾಗಲಿಲ್ಲ, ಅಷ್ಟು ಜಾಮ್ ಪ್ಯಾಕ್ ಆಗಿದೆ. ಹಾಗಾಗಿ ಇದು ಅರೆ ಸಾಹಸ ಅಂತಲೇ ಹೇಳಬೇಕು. ಮತ್ತು ನೋಡಿ, ಕೊನೆಗೆ ಅಂತೂ ಇಂತೂ ನಾವು 18 ಅವರ್ ಕಂಟಿನ್ಯೂ ಕಾದು ದೇವರ ದರ್ಶನ ಪಡೆದ್ವಿ, ಪಡಿ ಕೂಡ ಹತ್ತಿದ್ವಿ. ಮತ್ತು 3 ಗಂಟೆ ಅದಕ್ಕೆ ಆಲ್ರೆಡಿ ಕ್ಲೋಸ್ ಆಗಿತ್ತು ದೇವಸ್ಥಾನ. 3 ಗಂಟೆ ನಂತರ ಓಪನ್ ಅಂತ ಹೇಳಿದ್ರು. ಮಧ್ಯಾಹ್ನ 3 ಗಂಟೆ ವೆಯ್ಟ್ ಮಾಡಿ ದೇವರ ದರ್ಶನ ಪಡೆದ್ವಿ. ನೋಡಿ, ದೇವರ ಪ್ರಕೃತಿ ಸೌಂದರ್ಯ, ಅಲ್ಲಿನ ಬೆಟ್ಟ ಗುಡ್ಡ ಗಾಡು ಎಲ್ಲ ನೋಡ್ತಾ ಇದ್ದೀರಾ. ನಿಜವಾಗ್ಲೂ ಅದೆಲ್ಲ ನೋಡಬೇಕು ಅಂದರೆ, ಒಟ್ಟಾರೆ ಹೇಳಬೇಕು ಅಂದರೆ ದೇವ್ರ ದರ್ಶನ ಮಾಡ್ತಾಯಿದ್ದೀವಿ, ಶಬರಿಮಲೆಗೆ ಹೋಗಿ ಸೇಫಾಗಿ ಬಂದಿದ್ದೀವಿ ಅಂದರೆ ಯಾವುದೋ ಜನ್ಮದ ಪುಣ್ಯ ಅಂತಲೇ ಹೇಳ್ಬೋದು ಸ್ವಾಮಿ. ಯಾಕೆಂದರೆ ಈ ರೀತಿ ಒಂಥರ ಅಷ್ಟು ನಮಗೆ ಅನಿಸಿದೆ ಆ ಒಂದು ಸಿಚುವೇಶನು. ಬೆಟ್ಟ ಹತ್ತಿ ಮತ್ತೆ ಇಳಿಯೋರೊಳಗಡೆ 24 ಅವರ್ಸ್ ಟೈಮ್ ತೊಗೊಂಡಿದ್ದೀವಿ ನೋಡಿ. ಬಟ್ ಸೇಫಾಗಿ ಬಂದಿದ್ದೀವಿ. ಅದರಲ್ಲಿ ಕೆಲವರು ನಮ್ಮ ಬಂದಂಥ ಬ್ಯಾಚಲ್ಲೇ ದರ್ಶನ ಆಗಲಿಲ್ಲ, ಅದು ತುಂಬ ಬೇಜಾರಾಗೋಂಥ ಒಂದು ಸಂಗತಿ. ಅಯ್ಯಪ್ಪ ಅವರು ಕೂಡ ಒಂದು ದರ್ಶನದ ಭಾಗ್ಯ ಕೊಡಲಿ ಮತ್ತೆ ಹೋದಾಗ ಅಂತ ಕೇಳ್ಕೊತ, ಯಾರಿಗೂ ಕೂಡ ಈ ಥರ ಹೋಗಿ ಮತ್ತೆ ವಾಪಸ್ ಬಂದಾಗ ನಿಜವಾಗ್ಲೂ ಅದು ಹೇಳಲಿಕ್ಕಾಗಲ್ಲ. ಯಾಕೆಂದರೆ ಆ ಚಿಂತೆ, ಆ ಒಂದು ಮನಸ್ಸಲ್ಲಿ ಅದು ದೇವ್ರು ನಮಗೆ ಅಪ್ಪಣೆ ಕೊಡಲಿಲ್ವಲ್ಲ ಅಂದ್ಬಿಟ್ಟು ಗಿಲ್ಟ್ ಕಾಡುತ್ತೆ. ಈ ಥರ ಯಾರಿಗೂ ಆಗೋದು ಬೇಡ. ಹಾಗಾಗಿ ನೆಕ್ಸ್ಟ್ ಹೋಗೋಂಥವ್ರಿಗೆ ಯಾವುದೇ ರೀತಿ ರಶ್ ಇಲ್ದಂಗೆ ಆರಾಮಾಗಿ ಹೋಗಿ ಸೇಫಾಗಿ ಬನ್ನಿ ಅಂತ ಹೇಳ್ತಾ, ಅಯ್ಯಪ್ಪ ಸ್ವಾಮಿ ಎಲ್ಲರೂ ಕೂಡ ಆರೋಗ್ಯ, ಆಯಸ್ಸು, ಅಭಿವೃದ್ಧಿ, ಸಕಲ ಭಾಗ್ಯಗಳನ್ನು ನಿಮಗೆ, ನಿಮ್ಮ ಕುಟುಂಬ ವರ್ಗದವ್ರಿಗೆ ಎಲ್ಲರೂ ಕೂಡ ಕೊಡಲಿ ಅಂತ ಹೇಳ್ತಾ, ನೋಡಿ ಇದು ದೇವರ ಚಿತ್ರಣ. ಇದು ವಾಪಸ್ ಬರ್ತಾ ಇರೋಂಥದ್ದು. ವಾಪಸ್ ಬರ್ಬೇಕಾದ್ರೆ ಸ್ವಲ್ಪ ಮಳೆ ಕೂಡ ಇತ್ತು, ಹಾಗಾಗಿ ತೊಂದರೆ ಇಲ್ಲ. ವಾಪಸ್ ಬರ್ಬೇಕಾದ್ರೆ ಮಳೆ ಬಿದ್ದರೆ ಏನು ತೊಂದರೆ ಇಲ್ಲ. ಹತ್ಬೇಕಾದ್ರೆ ಮಳೆ ಬಂದರೆ ಫುಲ್ ನೆನ್ಕೊಂಡು ಇರ್ಮುಡಿ ಎಲ್ಲ ನೆನೆಸ್ಕೊಂಡು ಹೋಗ್ಬೇಕಾಗುತ್ತೆ. ಹಾಗಾಗಿ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ನನ್ನ ಅನಿಸಿಕೆಗಳನ್ನ ನಿಮ್ಮ ಹತ್ರ ಹೇಳಬೇಕು ಅನ್ನಿಸ್ತು, ಹಾಗಾಗಿ ಹೇಳ್ತಾ ಇದ್ದೀನಿ. ಸರ್ವಜನ ಸುಖಿನೋ ಭವಂತು. ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿಯೇ ಶರಣಮಯ್ಯಪ್ಪ.